ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷಾ ವರದಿ ಬಹಳ ದೊಡ್ಡ ಸಂಚಲನವನ್ನು ಸೃಷ್ಟಿ ಮಾಡಿತ್ತು. ಇನ್ನೇನು ಜಾರಿ ಆಗೇ ಬಿಡುತ್ತೆ ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಾ ಇತ್ತು. ಆದರೆ ಕಡೆಗೆ ಕಾಂಗ್ರೆಸ್ ಸರ್ಕಾರ ಅದನ್ನ ಮಾಡಲ್ಲ ಅಂತೇಳಿ ತಿರಸ್ಕರಿಸ್ತು. ಕಾಂಗ್ರೆಸ್ ಹೈಕಮಾಂಡ್ ಅದಕ್ಕೆ ಬ್ರೇಕ್ ಹಾಕಿತ್ತು. ಈಗ ಮತ್ತೆ ಜಾತಿ ಗಣತಿ ಮಾಡಬೇಕು ಅಂತೇಳಿ ಸರ್ಕಾರ ನಿರ್ಧಾರ ಮಾಡಿದೆ ಮತ್ತು ರಾಜ್ಯದ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗಕ್ಕೆ ಆ ಥರ ಸೂಚನೆಯನ್ನ ನೀಡಿದೆ, ಜಾತಿ ಜನಗಣತಿಯನ್ನ ಮಾಡಿ ಅಂತ. ಇದು ಈಗ ಬಹಳ ಮುಖ್ಯವಾದಂತಹ ವಿಷಯ ಮತ್ತು ಇದಕ್ಕೆ ನಾನಾ ಮಜಲುಗಳಿದಾವೆ. ಅಂದ್ರೆ ಹಿಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹಿತಾಸಕ್ತಿಯಿಂದಾಗಿ ಜಾತಿ ಜನಗಣತಿ ಅಥವಾ ಆರ್ಥಿಕ, ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷಾ ವರದಿ ರೂಪುಗೊಂಡಿತ್ತು. ಆದರೆ ಅದೇ ಸಿದ್ದರಾಮಯ್ಯ ಅವರು ಈ ವರದಿಯನ್ನ ಅಕ್ಸೆಪ್ಟ್ ಮಾಡ್ಲಿಕ್ಕೆ ಆಗಲಿಲ್ಲ. ಯಾವ ಕಾರಣಕ್ಕೋಸ್ಕರ ಆಗಲಿಲ್ಲ, ಮತ್ತೆ ಈಗ ಯಾವ ಕಾರಣಕ್ಕೋಸ್ಕರ ಅವರು ಮಾಡೇ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಹಿಂದೆ ಕೂಡ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಇದ್ರು, ಆದ್ರೆ ಮಾಡೋಕ್ಕಾಗಲಿಲ್ಲ. ಈಗ ಸಾಧ್ಯ ಆಗತ್ತಾ? ಈಗಿನ ಕಾಲ ಹೇಗಿದೆ ಅಂದ್ರೆ, ಸಿದ್ದರಾಮಯ್ಯ ಅವ್ರಿಗೆ ಈಗ ಕಾಲ ಪಕ್ವವಾಗಿದೆ ಅಂತ ಅನ್ಸಿದೆಯಾ, ಅಥವಾ ಜಾತಿ ಜನಗಣತಿ ಅನ್ನುವಂಥದ್ದನ್ನ ಒಂದು ಅಸ್ತ್ರವಾಗಿ ಬಳಸ್ತಿದ್ದಾರೆ ಅನ್ನುವಂಥ ಆರೋಪ ಅವ್ರ ಮೇಲಿದೆ. ಈಗ ಆ ರೀತಿ ಬಳಸ್ತಾ ಇದ್ದಾರಾ? ಯಾವ ರೀತಿ ಬಳಸ್ತಿದ್ದಾರೆ? ಯಾವ ಕಾರಣಕ್ಕೋಸ್ಕರ ಬಳಸ್ತಿದ್ದಾರೆ? ಈ ತರದ ನಾನಾ ಪ್ರಶ್ನೆಗಳಿದಾವೆ ಜಾತಿ ಜನಗಣತಿ ಎನ್ನುವಂಥ ವಿಷಯಕ್ಕೆ. ಅದಕ್ಕೆ ಹೇಳಿದ್ದು ನಾನು ನಾನಾ ಆಯಾಮಗಳಿದಾವೆ ಅಂತ. ಅವೆಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಮೊದಲನೇದಾಗಿ ಈ ರಾಜ್ಯದ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷಾ ವರದಿ ಅಥವಾ ಜಾತಿ ಗಣತಿ ವರದಿ, ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂದರೆ ಇದ್ರ ಹಿನ್ನೆಲೆಯನ್ನು ಕೂಡ ನೋಡಬೇಕು. ಅಂದರೆ ಯಾವ ಕಾರಣಕ್ಕೋಸ್ಕರ ಜಾತಿ ಜನಗಣತಿಯನ್ನ ಮಾಡಬೇಕು ಅಂತ ಅನ್ನಿಸ್ತು, ಯಾವಾಗ ಶುರುವಾಯಿತು ಈ ಚರ್ಚೆ ಅಂತ ಅನ್ನುವಂಥದ್ದನ್ನು ನೋಡೋದಾದ್ರೆ, ಇದು 1990ರ ದಶಕದಲ್ಲೇ ಆಗಿತ್ತು, ಆರಂಭ ಆಗಿತ್ತು. ಅಲ್ಲಿಂದ ಆಗಾಗ ಚರ್ಚೆ ಆಗ್ತಾ ಇತ್ತು. 2006-7ರಲ್ಲಿ ಇದಕ್ಕೆ ಒಂದು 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 ತಿರುವು ಸಿಕ್ತು. ಅದೇನಪ್ಪಾ ಅಂದ್ರೆ, ಅಂದಿನ ಕೇಂದ್ರ ಸರ್ಕಾರ ಕರ್ನಾಟಕದಲ್ಲಿ ಒಂದು ಪೈಲಟ್ ಪ್ರಾಜೆಕ್ಟ್ ರೀತಿಯಲ್ಲಿ ಇದನ್ನ ಮಾಡಲಿಕ್ಕೆ ಹೊರಟಿತ್ತು. ಅಂದ್ರೆ ಇಡೀ ದೇಶಾದ್ಯಂತ ಮಾಡಬೇಕು ಇದನ್ನ, ಮೊದಲಿಗೆ ಕರ್ನಾಟಕದಲ್ಲಿ ಮಾಡೋಣ ಅಂತೇಳಿ ಆಗ 23.5 ಕೋಟಿ ರೂಪಾಯಿಗಳನ್ನ ಕೊಟ್ಟಿತ್ತು ಕೇಂದ್ರ ಸರ್ಕಾರ. ಆಗ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥವ್ರು ಧರ್ಮ್ ಸಿಂಗ್, ಉಪಮುಖ್ಯಮಂತ್ರಿ ಆಗಿದ್ದಂಥವರು ಸಿದ್ದರಾಮಯ್ಯ. ಉಪಮುಖ್ಯಮಂತ್ರಿ ಮಾತ್ರ ಅಷ್ಟೇ ಅಲ್ಲ, ಅವರು ಆರ್ಥಿಕ ಸಚಿವರಾಗಿ ಕೂಡ ಇದ್ರು. ಯಾರು? ಸಿದ್ದರಾಮಯ್ಯ. ಅವರು ಇನ್ನೊಂದೂವರೆ ಕೋಟಿ ರೂಪಾಯಿ ಎಕ್ಸ್ಟ್ರಾ ಸೇರಿಸಿ ಒಟ್ಟು 25 ಕೋಟಿ ರೂಪಾಯಿಗಳನ್ನ ರಾಜ್ಯದ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗಕ್ಕೆ ಕೊಟ್ಟರು. ಅಲ್ಲಿಂದ ಶುರುವಾಯಿತು. ಶುರುವಾಗಿ ಅದಾದಮೇಲೆ 2013ಕ್ಕೆ ಬಂತು. ಆಗ ಒಂದ್ ಸೆಕೆಂಡ್ ಮುಖ್ಯಮಂತ್ರಿ ಆಗಿದ್ದವರು ಸಿದ್ದರಾಮಯ್ಯ ಅವರು ಜಾತಿ ಜನಗಣತಿ ಮಾಡದೆ ಸರ್ಕಾರ ಅಂತೇಳಿ ಘೋಷಣೆ ಮಾಡಿದರು. ಅದಕ್ಕೆ ದುಡ್ಡನ್ನು ಕೂಡ ಕೊಟ್ಟರು. ಅದು ಮುಗಿಲಿಕ್ಕೆ 2019ರವರೆಗೆ ಆಯಿತು. ಆದರೆ ಅಂದೇ ಇದ್ದಂತಹ ಕಾಂಗ್ರೆಸ್ ಮತ್ತು JDS ಸರ್ಕಾರ, ಅದರ ಮುಖ್ಯಸ್ಥರಾದಂತಹ ಮುಖ್ಯಮಂತ್ರಿ ಆದಂತಹ HD Kumaraswamy ಅವರು ವರದಿಯನ್ನು ಸ್ವೀಕಾರ ಮಾಡಲಿಕ್ಕೆ ಹಿಂದೇಟು ಹಾಕಿದ್ರು. ಅದಾದ್ಮೇಲೆ ಬಂದಂತಹ ಯಡಿಯೂರಪ್ಪ ಸರ್ಕಾರ ಕೂಡ ವರದಿಯನ್ನು ಸ್ವೀಕಾರ ಮಾಡಲಿಲ್ಲ. ಕಡೆಗೆ ಮತ್ತೆ 2023ರಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಾಗ ಅವರಿಗೆ ಜಯಪ್ರಕಾಶ್ ಹೆಗಡೆ ನೇತೃತ್ವದ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ವರದಿಯನ್ನು ಸಲ್ಲಿಸ್ತು. ಅದರ ವರದಿ ಇನ್ನೇನು ಜಾರಿ ಆಗ್ಬಿಡುತ್ತೆ ಅನ್ನೋ ಮಟ್ಟಕ್ಕೆ ಚರ್ಚೆ ಆಗ್ತಾ ಇತ್ತು. ಮತ್ತೆ ಕೆಲವು ಆಕ್ಷೇಪಗಳು 2015ರಲ್ಲಿ ಆರಂಭ ಆಯ್ತಲ್ಲ, ಆಗ್ಲೇ ಆಕ್ಷೇಪ ಇದ್ದು, ಇನ್ನೂ ಕೂಸುಟ್ಟೋಕ್ ಮುನ್ನ ಕುಲಾವಿ ಅಂತ ಹೇಳ್ತಾರಲ್ಲ ಹಂಗೆ ಶುರುನೇ ಮಾಡಿಲ್ಲ, ಆಗ್ಲೇ ಇದು ಅವೈಜ್ಞಾನಿಕ, ಇದು ಸರಿ ಇಲ್ಲ, ಇದು ಹೆಂಗ್ ಮಾಡ್ಬಿಡ್ತಾರೆ, ಏನೋ ದುರುದ್ದೇಶ ಇಟ್ಕೊಂಡು ಮಾಡ್ತಾರೆ ಅನ್ನುವಂಥ ಆಕ್ಷೇಪಗಳು ಆಗ್ಲೇ ಶುರುವಾಗಿ ಪ್ರಬಲ ಸಮುದಾಯದವರು, ಮುಂದುವರೆದ ಸಮುದಾಯದವರು ಬಹಳ ದೊಡ್ಡ ಸಂಚನ್ನು ರೂಪಿಸಿದ್ರು. ಯಾಕೆ ನಾನು ಸಂಚು ಅನ್ನೋ ಪದವನ್ನು ಬಳಸ್ತಿದ್ದೀನಿ ಅಂತಂದ್ರೆ, ಅವರು ಅವ್ರದೇ ಆದ ರೀತಿಯಲ್ಲಿ ಒತ್ತಡವನ್ನು ತಂದ ಕಾರಣಕ್ಕೋಸ್ಕರವೇ ಕಾಂಗ್ರೆಸ್ ಹೈಕಮಾಂಡ್ ಹಿಂದೆ ಸರಿಯಿತು. ಯಾಕೆಂದ್ರೆ ಇಡೀ ದೇಶದಲ್ಲಿ ಲೋಕಸಭೆಯ ಪ್ರತಿಪಕ್ಷ ನಾಯಕರಾದಂತಹ ರಾಹುಲ್ ಗಾಂಧಿಯವರು ಜಾತಿ ಜನಗಣತಿ ಆಗ್ಲೇಬೇಕು ಅನ್ನೋ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ಕರ್ನಾಟಕದ ಜಾತಿ ಜನಗಣತಿ ವರದಿಗೆ ತಡೆಯನ್ನ ಕೊಡ್ತು. ಇದರಿಂದ ಕಾಂಗ್ರೆಸ್ ಸರ್ಕಾರಕ್ಕೆ, ಅದರಲ್ಲೂ ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಬಹಳ ದೊಡ್ಡ ಮುಖಭಂಗ ಆಯಿತು, ಮುಜುಗರ ಉಂಟಾಯಿತು. ಯಾಕೆಂದ್ರೆ ಎಲ್ಲರೂ ನಂಬ್ಕೊಂಡಿದ್ದು ಸಿದ್ದರಾಮಯ್ಯ ಅವರನ್ನ, ಅವರು ಜಾತಿ ಜನಗಣತಿ ವರದಿಯನ್ನ ಜಾರಿ ಮಾಡ್ತಾರೆ ಅಂತ. ಆದರೆ ಅವರು ಒಂದು ರೀತಿಯಲ್ಲಿ ಕೈ ಕಟ್ಟಿ ನಿಂತ್ಕೊಂಡಿದ್ರು. ಅವರು ಅವ್ರ ಕಾಲದಲ್ಲೂ ಆಗ್ಲಿಲ್ಲ ಅಂದ್ರೆ ಮತ್ತೆ ಯಾವಾಗ ಜಾತಿ ಜನಗಣತಿ ವರದಿ ಆಗುತ್ತೆ ಅನ್ನುವಂಥ ಪ್ರಶ್ನೆ ಯಾವ ಸಮುದಾಯಗಳು, ಹಿಂದುಳಿದ ಸಮುದಾಯಗಳು, ಸಣ್ಣ ಸಮುದಾಯಗಳು, ಅತಿ ಸಣ್ಣ ಸಮುದಾಯಗಳು, ಅವುಗಳು ಬಹಳ ದೊಡ್ಡ ನಿರೀಕ್ಷೆಯನ್ನು ಇಟ್ಕೊಂಡಿದ್ವು. ಜಾತಿ ಜನಗಣತಿ ವರದಿ ಜಾರಿ ಆಗುತ್ತೆ, ನಮ್ಮ ನೆಲೆ ಏನು ಅನ್ನೋದು ಗೊತ್ತಾಗುತ್ತೆ, ನಾವೆಷ್ಟು ಜನರಿದ್ದೀವಿ ಅನ್ನೋದು ಗೊತ್ತಾಗುತ್ತೆ, ನಮ್ಮ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅನ್ನೋದು ಗೊತ್ತಾಗುತ್ತೆ. ಸರ್ಕಾರಕ್ಕೆ ಅದು ಗೊತ್ತಾದರೆ ನಮಗೂ ಒಂದಷ್ಟು ಕಾರ್ಯಕ್ರಮಗಳು ಸಿಗ್ತವೆ, ನಮ್ಮ ನೆಲೆ ಗೊತ್ತಾದರೆ, ನಮ್ಮ ಅಸ್ತಿತ್ವ ಗೊತ್ತಾದರೆ ನಾವು ಮುಂದೆ ಏನು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ ಅನ್ನುವಂತಹ ಬಹಳ ದೊಡ್ಡ ನಿರೀಕ್ಷೆಯನ್ನು ಇಟ್ಕೊಂಡಿದ್ವು. ಆ ನಿರೀಕ್ಷೆ ಇಟ್ಕೊಂಡಿದ್ದು ಸಿದ್ದರಾಮಯ್ಯ ಅವರ ಮೇಲೆ. ಆದರೆ ಸಿದ್ದರಾಮಯ್ಯ ಅವರೇ ಕೈಕಟ್ಟಿ ಕುಳಿತಾಗ ಈ ಎಲ್ಲ ಸಮುದಾಯಗಳು ಭ್ರಮನಿರಸನಗೊಂಡವು. ಸಿದ್ದರಾಮಯ್ಯ ಅವ್ರಿಗಾಗಿರುವಂಥ ಒಂದೆರಡು ಮೂರು ಪಾಸಿಟಿವ್ ಬೆಳವಣಿಗೆಗಳೇನು ಅಂದರೆ, ಒಂದು, ಅಧಿಕಾರ ಹಂಚಿಕೆ ಒಪ್ಪಂದಕ್ಕೆ ಸಂಬಂಧಪಟ್ಟಂತೆ ಅವರೇ ಖುದ್ದಾಗಿ ಅಖಾಡಕ್ಕಿಳಿದು ನಾನೇ 5 ವರ್ಷ CM ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವರು ಈಗ ಫ್ರಂಟ್ ಫುಟ್ ಬಂದ್ಬಿಟ್ಟಿದ್ದಾರೆ. ಅಧಿಕಾರದ ವಿಷಯಕ್ಕೆ ಸಂಬಂಧಪಟ್ಟಂಗೆ ಏನೇ ಚಾಲೆಂಜಸ್ ಬಂದರೂ ನಾನು ಫೇಸ್ ಮಾಡ್ತೀನಿ ಅಂತೇಳಿ ಜೊತೆಗೆ ಅವರು ಅಜೆಂಡಾವನ್ನು ಸೆಟ್ ಮಾಡ್ತಾ ಇದ್ದಾರೆ. ನಂಬರ್ 1. ನಂಬರ್ 2, ಅವರ 40 ವರ್ಷದ ರಾಜಕೀಯದಲ್ಲಿ ಬಹುಶಃ ನಲುಗೋಗಿದ್ರು ಅನ್ನುವಂಥ ಪರಿಸ್ಥಿತಿ ಏನಾದರೂ ಉಂಟಾಗಿತ್ತು ಅಂದರೆ ಅದು ಮೂಡಾ ಪ್ರಕರಣದಿಂದ. ಆ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರಿಗೆ ಗೆಲುವು ಸಿಕ್ಕಿದೆ. ಸುಪ್ರೀಂ ಕೋರ್ಟೇ ಇದೊಂದು ರಾಜಕೀಯ ಪ್ರೇರಿತ ಅನ್ನೋ ಕಂಟೆಕ್ಸ್ಟಲ್ಲಿ ಮಾತನಾಡ್ಬಿಟ್ಟಿದೆ. ಅಂದರೆ ಇಷ್ಟು ದಿನ ಸಿದ್ದರಾಮಯ್ಯ ಮಾತಾಡ್ತಿದ್ರಲ್ಲ ಆ ರೀತಿ. ಅದರಿಂದಾಗಿ ಅದು ಬಹಳ ದೊಡ್ಡ ಗೆಲುವು ಸಿದ್ದರಾಮಯ್ಯ ಅವರಿಗೆ, ನೈತಿಕ ಸ್ಥೈರ್ಯವನ್ನು ತಂದುಕೊಟ್ಟಿದೆ. ಬಟ್ ಈಗ ರಾಜ್ಯದ ಜನರ ತಲಾದಾಯ ದುಪ್ಪಟ್ಟಾಗಿದೆ ಇಡೀ ದೇಶದಲ್ಲಿ. ರಾಜ್ಯದಲ್ಲಿ GST collection ಜಾಸ್ತಿ ಆಗಿದೆ. ಗ್ಯಾರಂಟಿ ಯೋಜನೆಗಳು ಬಡವರ ಬದುಕನ್ನು ಬದಲಿಸಿವೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದಕ್ಕೆಲ್ಲ ಯಾರ ಕಾರಣ? ಇವು ಆಗಾಗ ಚರ್ಚೆ ಆಗ್ತಾನೆ ಇದ್ದಾವೆ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ. ಇದಕ್ಕೆಲ್ಲ ಯಾರ ಕಾರಣ? Once again Siddaramaiah. ಅಂದರೆ ಆಡಳಿತಾತ್ಮಕವಾಗಿ ಕೂಡ ಸಿದ್ದರಾಮಯ್ಯ ಪರಿಣಾಮಕಾರಿ ಅನ್ನುವಂಥದ್ದು ಸ್ಪಷ್ಟ ಆಗ್ತಿದೆ. ಸಿದ್ದರಾಮಯ್ಯ ಅವರ ಆಡಳಿತದ ವೈಫಲ್ಯಗಳು ಬಹಳಷ್ಟು ಇದ್ದಾವೆ. ಇತ್ತೀಚೆಗೆ ದೇವನಹಳ್ಳಿ ಪ್ರಕರಣದಲ್ಲಿ ಹೆಂಗೆ ನಡ್ಕೊಂಡ್ರು, ಅಥವಾ ಇನ್ನೊಂದು ಯಾವುದೋ ಪ್ರಕರಣದಲ್ಲಿ ಹೆಂಗೆ ನಡ್ಕೊಂಡ್ರು, GST ಪ್ರಕರಣದಲ್ಲಿ ಹೆಂಗೆ ನಡ್ಕೊಂಡ್ರು ಅಂತ ಗೊತ್ತಿದೆ. ಅಂದರೆ ಅಷ್ಟರ ಮಟ್ಟಿಗೆ ಅವರ ಕೆಲವು ವೈಫಲ್ಯಗಳು ಇದ್ದಾವೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ, ಕ್ಲೀನ್ ಚಿಟ್ ಕೊಡ್ತಾ ಇಲ್ಲ. ಆದರೆ ಈ ಬೊಕ್ಕಸ ನಿರ್ವಹಣೆಯಲ್ಲಿ ಸಿದ್ದರಾಮಯ್ಯ ಸಮರ್ಪಕವಾಗಿ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಪದೇ ಪದೇ ರುಜುವಾತಾಗ್ತಾ ಇದೆ. ಸೊ ಹೀಗೆ ಇವೆಲ್ಲವೂ ಕೂಡ ಏನಾಗಿದೆ, ಸಿದ್ದರಾಮಯ್ಯ ಅವರ ಸ್ಥೈರ್ಯವನ್ನ, ಧೈರ್ಯವನ್ನ ಹೆಚ್ಚಿಸಿವೆ. ಅದರಿಂದಾಗಿ ಅವರು ಇನ್ನೊಂದು ಸ್ಟೆಪ್ ಹೋಗಿದ್ದಾರೆ, ಅದು ಜಾತಿ ಜನಗಣತಿಯನ್ನು ಜಾರಿ ಮಾಡ್ತೀನಿ ಅಂತ. ಮತ್ತೆ ಯಾವಾಗ ಮಾಡ್ತೀನಿ ಅಂತ ಹೇಳಿದರೆ, ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ 15 ದಿನಗಳ ಕಾಲ ಜಾತಿ ಗಣತಿಯನ್ನ ಮಾಡಬೇಕು, ಸಮೀಕ್ಷೆಯನ್ನ ಮಾಡಬೇಕು ಅಂತೇಳಿ ಅವರು ಆಯೋಗಕ್ಕೆ ತಿಳಿಸಿದ್ದಾರೆ. ಸಮೀಕ್ಷೆ ಆದಮೇಲೆ ಅದು ವರದಿ ಆಗಲಿಕ್ಕೆ ಮತ್ತು ವರದಿ ನಂತರ ಶಿಫಾರಸನ್ನ ಮಾಡಲಿಕ್ಕೆ ಇನ್ನೊಂದಷ್ಟು ಟೈಮ್ ತಗೊಳ್ತಾರೆ. ಬಟ್ ಈ 15 ದಿನಗಳಲ್ಲಿ ಸಮೀಕ್ಷೆ ಆಗುತ್ತೆ. ಅಂದ್ರೆ ಇನ್ನೊಂದು ನಿರ್ದೇಶನ ನೀಡಿದೆ ಸರ್ಕಾರ, ಏನಪ್ಪಾ ಅಂದ್ರೆ ಪ್ರತಿಯೊಬ್ಬರ ಮನೆಗೂ ಹೋಗ್ಬೇಕು, ಪ್ರತಿಯೊಬ್ಬರ ಸಮೀಕ್ಷೆಯನ್ನು ಮಾಡಬೇಕು ಅನ್ನುವಂಥ ನಿರ್ದೇಶನವನ್ನ ನೀಡಿದೆ ಆಯೋಗಕ್ಕೆ. 7 ಕೋಟಿ ಜನರನ್ನು ಮುಟ್ಟಬೇಕು ಅಂತೇಳಿ. ಮತ್ತೆ ಎಲ್ರಿಗೂ ಇದಾದ್ಮೇಲೆ ಅಂದ್ರೆ ಒಂದ್ಸಲ ಅವರ ಸಮೀಕ್ಷೆ ಮಾಡ್ಕೊಂಡ್ಮೇಲೆ ಆ್ಯಪ್ ಮುಖಾಂತರ ಮಾಡ್ತಾರಲ್ಲ, ಅದರ PDF ಕಾಪಿಯನ್ನ ಆ ಮನೆಯ ಮಾಲೀಕರಿಗೆ ತಲುಪಿಸ್ಬೇಕು. ಯಾಕೆಂದ್ರೆ ಈಗ ಅವ್ರು ಯಾವುದೋ ಜಾತಿ ಹೇಳಿದ್ರು, ಇವ್ರು ಯಾವುದೋ ಜಾತಿ ಮಾಡ್ಕೊಂಡು ಬರ್ಕೊಂಡ್ರು, ಅವರು ಭೂಮಿ ಇದೆ ಅಂತ ಹೇಳಿದ್ರು, ಇವ್ರು ಇಲ್ಲ ಅಂತ ಬರ್ಕೊಂಡ್ರು ಅಂತೆಲ್ಲ ಆಗ್ಬಿಟ್ರೆ ಸಮಸ್ಯೆ ಆಗುತ್ತಲ್ಲ, ಆಕ್ಷೇಪಗಳು ಬರ್ತವೆ. ಸೊ ಅದನ್ನೊಂದು ಟ್ರಾನ್ಸ್ಪರೆಂಟ್ ಆಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಅದರದೊಂದು PDF ಕಾಪಿಯನ್ನು ಅವರಿಗೆ ಕಳಿಸ್ಬೇಕು. ಈ ಅಕ್ಟೋಬರ್ 7ರವರೆಗೆ ಸಮೀಕ್ಷೆ ಕಾರ್ಯ ಮುಗಿಯುತ್ತೆ. ಅಲ್ಲಿಯವರೆಗೆ ಇನ್ನೊಂದು ರಾಜಕೀಯವಾಗಿ ಒಂದು ಬೇರೆದೇ ಬೆಳವಣಿಗೆ ಆಗುವ ಸಾಧ್ಯತೆಗಳು ಇದಾವೆ ಅನ್ನುವ ರೀತಿ ಚರ್ಚೆ ಆಗ್ತಿದೆ. ಅದೇನಪ್ಪಾ ಅಂದ್ರೆ, ಆಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 2.5 ವರ್ಷ ಪೂರ್ಣಗೊಳಿಸಿರ್ತಾರೆ. ಕೆಲವರು ಹೇಳ್ತಾರೆ ಅವರು ಏನೋ ಅಧಿಕಾರ ಹಸ್ತಾಂತರ ಮಾಡಬೇಕಾಗತ್ತೆ ಅಂತ, ಕೆಲವರು ಹೇಳ್ತಾರೆ ಇಲ್ಲ, ಆ ಥರದ್ದೇನು ಅಲ್ಲಿ ಪರಿಸ್ಥಿತಿ ಇಲ್ಲ ಅಂತ. ಗೊತ್ತಿಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಅದ್ರ ಬಗ್ಗೆ ಸ್ಪಷ್ಟತೆಯನ್ನ ನೀಡಿಲ್ಲ. ಆದರೆ ಒಂದಂತೂ ಬಹಳ ಸ್ಪಷ್ಟ, ಈ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯನ್ನ ಮಾಡಬೇಕು ಅಂದ್ರೆ, ಅದರ ವರದಿ ಬರಬೇಕು ಅಂದ್ರೆ, ಅದು ಜಾರಿ ಆಗಬೇಕು ಅಂದ್ರೆ ಸಿದ್ದರಾಮಯ್ಯ ಅವರು ಇರಬೇಕು ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ಸತ್ಯ. ಬಹಳ ನಾನು ನೇರವಾಗಿ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಸೊ ಇದು ಒಂದು ಅವರ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೂ ಒಂದು ದಾಳ ಆಗ್ಬೋದು, ಟೂಲ್ ಆಗ್ಬೋದು, ಅಥವಾ ಇದನ್ನ ನಾನು ಮಾಡಿ ಹೋಗ್ತೀನಿ ಅಂತೇಳಿ ಅವರು ನಿಶ್ಚಯಿಸಿ ಅದಕ್ಕೆ ಏನು ನಾನು ಹೇಳಿದ್ನಲ್ಲ, ಸಮೀಕ್ಷೆ ಆಗತ್ತೆ, ವರದಿ ಬರಲಿಕ್ಕೆ, ಶಿಫಾರಸು ಬರಲಿಕ್ಕೆ ಮತ್ತು ಅದನ್ನು ಜಾರಿ ಮಾಡಲಿಕ್ಕೆ ಇನ್ನೊಂದಷ್ಟು ಸಮಯ ಬೇಕಲ್ಲ, ಅಲ್ಲಿವರೆಗೆ ಮುಗಿಸ್ಲಿಕ್ಕೆ ಅವಕಾಶ ಕೊಡಿ ಅಂತ ಹೈಕಮಾಂಡ್ ಮುಂದೆ ಪ್ರಸ್ತಾವನೆಯನ್ನು ಇಡ್ಬೋದು, ಹೈಕಮಾಂಡ್ ಒಪ್ಬೋದು. ಯಾಕೆಂದರೆ ಈ ಸಮೀಕ್ಷೆ ಮಾಡ್ತಿರೋದು ತೆಲಂಗಾಣ ಮಾದರಿಯ ಸಮೀಕ್ಷೆ, ರಾಹುಲ್ ಗಾಂಧಿ ಹೇಳ್ತಿರುವ ರೀತಿಯ ಸಮೀಕ್ಷೆ, ಅದ್ರ ಪ್ರಕಾರ ಮಾಡಿದೀವಿ, ನಾನು ಜಾರಿ ಮಾಡ್ತೀನಿ, ಅವಕಾಶ ಕೊಡಿ ಅಂತೇಳಿ ಹೈಕಮಾಂಡ್ ಮುಂದೆ ಪ್ರಪೋಸಲ್ ಅನ್ನು ಇಡ್ಬೋದು, ಹೈಕಮಾಂಡ್ ಒಪ್ಬೋದು. ಆ ಸಾಧ್ಯತೆಗಳು ಜಾಸ್ತಿ ಇದಾವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಹಿಂದೆ ಇದು ಅವೈಜ್ಞಾನಿಕ, ಸರಿ ಇಲ್ಲ ಅಂತೇಳಿ ಮಿಸ್ಗೈಡ್ ಮಾಡಿದಂತಹ ಸಮುದಾಯದ ನಾಯಕರು, ಸಮುದಾಯದ ಸ್ವಾಮೀಜಿಗಳು ಈಗ ಮಾಡದೇ ಇರ್ತಾರ? ಆ ಪರಿಸ್ಥಿತಿಯನ್ನ ನಿಭಾಯಿಸ್ಬೇಕಲ್ಲ, ನಿರ್ವಹಿಸ್ಬೇಕಲ್ಲ, ಅದ್ರ ಸಾಮರ್ಥ್ಯ ಇರೋದು ಯಾರಿಗೆ? ಒನ್ಸ್ ಅಗೇನ್ ಸಿದ್ದರಾಮಯ್ಯ ಅವರು. ಸೊ ಕಾಂಗ್ರೆಸ್ ಹೈಕಮಾಂಡ್ ಅದನ್ನು ಕೂಡ ಎಚ್ಚರಿಕೆಯಿಂದ ಗಮನಿಸುತ್ತೆ, ಮಾಡಬೇಕಾಗತ್ತೆ. ಸೊ ಇದು ಅಂದರೆ ಈ ಜಾತಿ ಜನಗಣತಿ ಅನ್ನೋದು ಸಿದ್ದರಾಮಯ್ಯ ಅವರಿಗೆ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ ಟೂಲ್ ಆಗ್ಬೋದು. ನಾನು ಇಲ್ಲ ಅಂತ ಹೇಳ್ತಿಲ್ಲ, ಆ ಸಾಧ್ಯತೆ ಇಲ್ಲ, ಆ ರಾಜಕೀಯ ಲೆಕ್ಕಾಚಾರವನ್ನು ಸಿದ್ದರಾಮಯ್ಯ ಹಾಕಿಲ್ಲ ಅಂತ ಹೇಳ್ತಿಲ್ಲ. ಅವ ಇನ್ಫ್ಯಾಕ್ಟ್ ಆಗಿರ್ತಾನೆ. ಅದ್ರ ಜೊತೆ ಜೊತೆಗೆ ಇದಾಗಬೇಕು ಅಂದ್ರೆ ಅವ್ರು ಉಳಿಬೇಕು ಅನ್ನುವಂಥದ್ದೊಂದು ಸಾಮಾನ್ಯರ ಲೆಕ್ಕಾಚಾರ ಅಥವಾ ಹೈಕಮಾಂಡ್ನ ಲೆಕ್ಕಾಚಾರ ಇದೆಯಲ್ಲ, ಅದು ಕೂಡ ಸತ್ಯನೇ. ಸೊ ಅದಕ್ಕೆ ನಾನು ಹೇಳಿದ್ದು ಈ ವಿಡಿಯೋ ಶುರು ಮಾಡುವಾಗ ಇದಕ್ಕೆ ನಾನಾ ರೀತಿಯ ಮಜಲುಗಳಿದಾವೆ, ಆಯಾಮಗಳಿದಾವೆ ಅಂತ. ಅವುಗಳನ್ನ ಬಹಳ ಮುಖ್ಯವಾದಂಥ ಇನ್ನೂ ಬಹಳ ಸೂಕ್ಷ್ಮ ಸಂಗತಿಗಳಿದಾವೆ ಇದರಲ್ಲಿ. ಅದರ ಮುಖ್ಯ ಸಂಗತಿಗಳನ್ನು ಮಾತ್ರ ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆಗಿದ್ರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. Thank you.